ರಾಧಾ, ರಾಧಾ, ರಾಧಾ.
ಅತ್ತೆ.
ಅಪ್ಪ, ನೀವೇನು ಯೋಚನೆ ಮಾಡಬೇಡಿ, ಎಲ್ಲ ಸರಿ ಹೋಗುತ್ತೆ.
ಮಾವ, ಅತ್ತೆ ಒಳಗಡೆ ಇಲ್ಲ.
ಇಲ್ವಾ? ಮತ್ ಎಲ್ಲಿ ಹೋದ್ಲು? ಇರು, ಒಂದು ಫೋನ್ ಮಾಡ್ತೀನಿ.
ಹಲೋ.
ಹಲೋ ರಾಧಾ, ಎಲ್ಲಿದ್ಯಾ ನೀನು?
ನಾನು ರಂಜಿತಾ ಜೊತೆ ಇದ್ದೀನಿ.
ಏನು, ರಂಜಿತಾ ಜೊತೆ ಇದೆಯಾ?
ಹೌದು, ರಂಜಿತಾ ಫೋನ್ ಮಾಡಿದ್ಲು, ಅದಕ್ಕೆ ಬಂದೆ.
ರಾಧಾ, ಈಗಿಂದೀಗ್ಲೇ ಇಲ್ಲಿಗೆ ಹೊರಟು ಬರ್ತಾ ಇರ್ಬೇಕು ನೀನು. ಇನ್ಮೇಲೆ ನಮಗೂ ರಂಜಿತಾಗೂ ಯಾವ ಸಂಬಂಧನೂ ಇಲ್ಲ.
ಮಾವ, ನಿಮಗ್ ಸಂಬಂಧ ಇಲ್ಲ ಅಂತ ಹೇಳಿ ನನಗ್ಯಾಕೆ ಸಂಬಂಧ ಇಲ್ಲ? ಅವಳು ನನ್ನ ಮಗಳು.
ಓ, ಹಾಗಿದ್ರೆ ರಂಜಿತಾ ಮಾತ್ರ ನಿನ್ ಮಗಳು, ರಘು ನಿನ್ ಮಗ ಅಲ್ವಾ?
ಅದೆಲ್ಲ ನನಗೆ ಬೇಡದೆ ಇರೋ ವಿಷಯ.
ರಾಧಾ, ನೀನ್ ಈಗ್ಲಿಂದ ಈಗ್ಲೇ ಅಲ್ಲಿಂದ ಹೊರಟು ಬಂದ್ರೆ ಸರಿ, ಇಲ್ಲ ಅಂದ್ರೆ ಇನ್ಮೇಲೆ ನನಗೂ ನಿನಗೂ ಯಾವ ಸಂಬಂಧನೂ ಇರಲ್ಲ, ತಿಳ್ಕೊ.
ಅಲ್ಲ ರೀ.
ನಾನು ಹೇಳ್ತಾ ಇದ್ದೀನಿ, ಈಗಿಂದೀಗ್ಲೇ ಅಲ್ಲಿಂದ ಹೊರಟು ಬಾ.
ಸರಿ, ಬರ್ತೀನಿ. ಆದ್ರೆ ರಘು ರಚನಾ ಆ ಮನೇಲಿ ಇರಬಾರ್ದು.
ರಘುರಚನಾ ಎಲ್ಲಿರ್ಬೇಕು ಎಲ್ಲಿರ್ಬಾರ್ದು ಅಂತ ತೀರ್ಮಾನ ಮಾಡೋನು ನಾನು, ಯಾಕಂದ್ರೆ ನಾನು ಈ ಮನೆ ಯಜಮಾನ.
ಮಾವ, ಅದೆಲ್ಲ ಬಿಡಿ, ಮೊದಲು ಅತ್ತೆ ಇಲ್ಲಿಗೆ ಬರಲಿ. ಪರವಾಗಿಲ್ಲ, ನಾನು ರಘು ಇಬ್ರು ಬಾಡಿಗೆ ಮನೇಲೇ ಇರ್ತೀವಿ. ಅಂದ್ರೆ ರಚನಾ ರಘು ಈಗಾಗ್ಲೇ ಅಲ್ಲೇ ಇದ್ದಾರಾ?
ನೀನ್ ಇವಾಗ ಇಲ್ಲಿಗೆ ಬರ್ತೀಯೋ ಇಲ್ವೋ ಅಷ್ಟು ಹೇಳು.
ಇಲ್ಲ, ಬರಲ್ಲ, ನಾನು ರಂಜಿತಾ ಜೊತೆನೇ ಇರ್ತೀನಿ.
ಹೌದಾ? ಹಾಗಿದ್ರೆ ಕೇಳ್ಕೊ, ಇನ್ಮೇಲೆ ಈ ಮನೆಗೂ ನಿನಗೂ ಯಾವುದೇ ಸಂಬಂಧ ಇಲ್ಲ. ನೀನು ನಿನ್ನ ಮಗಳ ಜೊತೆನೇ ಇರಬೇಕು.
ಯಾಕೆ ಯಾಕೆ ಸಂಬಂಧ ಇಲ್ಲ? ನಾನು ನಿಮ್ಮ ಹೆಂಡತಿ.
ಹೆಂಡತಿ ಆದವಳು ಗಂಡನ ಜೊತೆ ಇರಬೇಕೇ ಹೊರತು ಕಂಡವ್ರ ಮನೇಲಲ್ಲ.
ನಾನೇನ್ ಕಂಡೋರ್ ಮನೇಲಿಲ್ಲ, ನನ್ನ ಮಗಳು ಮನೇಲಿರೋದು. ಹೀಗೆ ರಾಧಾ ರಮೇಶ್ ಇಬ್ರಿಗೂ ದೊಡ್ಡ ಜಗಳ ಆಗುತ್ತೆ. ಕಡೆಗೆ ರಮೇಶ್ ನಿನಗ್ ಮಗಳು ಬೇಕೋ ನಾನ್ ಬೇಕೋ ಅಂತ ರಾಧಾನ ಕೇಳೇ ಬಿಡ್ತಾನೆ.
ನೋಡು ರಾಧಾ, ನನಗೆ ಬಾಕಿ ವಿಚಾರ ಎಲ್ಲ ಬೇಡ. ನಿನ್ನ ಮಗಳು ಬೇಕು ಅಂದರೆ ನೀನು ಅಲ್ಲೇ ಇರು, ನಾನು ಬೇಕು ಅಂದರೆ ಇಲ್ಲಿಗೆ ಬಾ, ಅಷ್ಟೆ.
ಈ ಕಡೆ ರಾಜೀವ್ ಮನೇಲಿ.
ರಂಜಿತಾ, ಇವರು ನಮ್ಮ ಅಕ್ಕ, ಇವ್ರ ಹೆಸರು ಸುನೀತಾ ಅಂತ.
ಹಾಯ್ ಹಾಯ್ ರಂಜಿತಾ, ನೀನ್ ಕೂಡ ನನ್ನ ತಮ್ಮನ್ನ ತುಂಬಾ ಪ್ರೀತಿ ಮಾಡ್ತಿದ್ಯಾ? ಹೌದು.
ಅಕ್ಕ, ಇವರು ರಂಜಿತಾ ತಾಯಿ.
ನಮಸ್ತೆ. ಹಾ, ನಮಸ್ತೆ. ನಾವು ನಮ್ಮ ಮಗಳಿಗೆ ಬೇರೆ ಕಡೆ ಸಂಬಂಧ ನೋಡಿದ್ವಿ, ಆದ್ರೆ ಇವಳು ನಿಮ್ಮ ತಮ್ಮನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದ್ಲು. ಹಾಗಾಗಿ ನನ್ನ ತಮ್ಮನು ನನ್ನ ಹತ್ರ ಎಲ್ಲ ವಿಚಾರ ಹೇಳಿದಾನೆ. ಇಬ್ರು ಹೇಗೂ ಇಷ್ಟಪಟ್ಟಿದ್ದಾರೆ, ಆದಷ್ಟು ಬೇಗ ಇವರಿಬ್ರಿಗೆ ಮದುವೆ ಮಾಡ್ಬಿಡ್ಬೇಕು. ಹೌದು, ನನ್ನ ಅಭ್ಯಂತರ ಏನೂ ಇಲ್ಲ. ನಿಮ್ಮ ಮನೆಯವರು ಹಾಗೆ ನಿಮ್ಮ ಮಗ ಸೊಸೆ ಎಲ್ಲರೂ ಒಪ್ಕೋಬೇಕಲ್ವಾ? ಇಲ್ಲ, ಈ ಮದ್ವೆಗೆ ಅವ್ರು ಯಾರೂ ಒಪ್ಕೊಳ್ಳಲ್ಲ.
ಏನು ಒಪ್ಕೊಳ್ಳಲ್ವಾ? ಮತ್ ಮದ್ವೆ ಹೇಗ್ ಮಾಡೋದು? ನಾನು ಒಪ್ಕೊಂಡಿದ್ದೀನಿ, ನನ್ನ ಅಭ್ಯಂತರ ಏನೂ ಇಲ್ಲ. ನೀವ್ ಒಪ್ಕೊಂಡಿರ್ಬೋದು, ನಿಮ್ಮನೆಯವ್ರು ಯಾರು ಒಪ್ಪಿಲ್ವಲ್ಲ. ನಾಳೆ ಏನಾದ್ರೂ ನಮ್ಮ ಮಗಳನ್ನ ಕರ್ಕೊಂಡು ಹೋಗಿದ್ದಾರೆ ಹಾಗೆ ಹೀಗೆ ಅಂತ ಕಂಪ್ಲೇಂಟ್ ಕೊಟ್ರೆ ನಾವೆಲ್ಲಿಗೆ ಹೋಗೋದು? ಇಲ್ಲ ಅಕ್ಕ, ಆ ರೀತಿ ಏನೂ ಆಗಲ್ಲ. ಒಂದ್ ವೇಳೆ ಅವ್ರು ಕಂಪ್ಲೇಂಟ್ ಕೊಟ್ರು ನಾನು ಇರ್ತೀನಲ್ಲ, ನಾನೇ ಇಷ್ಟಪಟ್ಟು ರಾಜೀವ್ನ ಮದ್ವೆ ಆಗ್ತಿರೋದು ಅಂತ ಹೇಳ್ತೀನಿ. ನೋಡಿ, ನನಗೆ ನನ್ನ ತಮ್ಮನ ಮದ್ವೆನ ಕದ್ದು ಮುಚ್ಚಿ ಮಾಡೋಕೆ ಇಷ್ಟ ಇಲ್ಲ. ಎಲ್ರ ಮುಂದೆ ಅದ್ಧೂರಿಯಾಗಿ ಮಾಡಬೇಕು ಅಂತಾನೆ ನನಗಿಷ್ಟ ಇರೋದು. ನೀವು ನೋಡಿದ್ರೆ ಮನೆಯವ್ರಿಗೆ ಯಾರಿಗೂ ಗೊತ್ತಾಗ್ಬಾರ್ದು ಅಂತ ಹೇಳ್ತಾ ಇದ್ದೀರಲ್ಲ. ನಾನಿದ್ದೀನಲ್ಲ, ನಾನು ಅವಳ ತಾಯಿ, ನಾನೇ ಒಪ್ಕೊಂಡ್ಮೇಲೆ ಬಾಕಿ ಅವ್ರದ್ದೇನಿದೆ ಅಲ್ವಾ? ರಾಜೀವ, ನಾನು ನಿನ್ನ ಹತ್ರ ಏನಂತ ಹೇಳಿದ್ದೆ? ಹುಡುಗಿ ಮನೆಯವ್ರನ್ನೆಲ್ಲ ಒಪ್ಸಿ ಕರ್ಕೊಂಡ್ ಬಾ, ಮುಂದಿನ ಮಾತುಕತೆ ಆಡೋಣ ಅಂತ. ಇಲ್ಲಿ ನೋಡಿದ್ರೆ ಹುಡುಗಿ ತಾಯಿ ಮಾತ್ರ ಬಂದಿದಾರಲ್ಲ.
ಅಕ್ಕ, ಅದು ನಾನು ಹಾಗೆ ಮಾಡಬೇಕು ಅಂತಾನೆ ಅನ್ಕೊಂಡಿದ್ದೆ. ಆದರೆ ರಂಜಿತಂಗೆ ಅವ್ರ ಮನೇಲಿ ಮದುವೆ ಫಿಕ್ಸ್ ಮಾಡಿದ್ರಿಂದ ಈ ವಿಚಾರ ಹೇಳೋಕ್ಕಾಗಲಿಲ್ಲ. ಹಾಗಾಗಿ ನಾನು ರಂಜಿತನ್ನ ಕರ್ಕೊಂಡು ಬಂದ್ಬಿಟ್ಟೆ.
ನೋಡು ರಾಜೀವ, ಹುಡುಗಿ ಮನೇಲಿ ಎಲ್ಲರೂ ಒಪ್ಪೋದಾದ್ರೆ ಮಾತ್ರ ಈ ಮದ್ವೆ. ಬರೀ ತಾಯಿ ಮಾತ್ರ ಒಪ್ತಾರೆ, ಇಲ್ಲ ತಂದೆ ಮಾತ್ರ ಒಪ್ತಾರೆ ಅನ್ನೋದಾದ್ರೆ ನಾನಂತೂ ಈ ಹುಡುಗಿ ಜೊತೆ ನಿನ್ ಮದ್ವೆ ಮಾಡಲ್ಲ. ಅವ್ರಿಗೆ ಹೇಳ್ಬಿಡು.
ರಂಜಿತಾ, ನಾನಿನ್ನು ತುಂಬ ಸರಿ ಹೇಳ್ದೆ ನಿಮ್ಮ ಮನೇಲಿ ಒಪ್ಸಿ ಮದುವೆ ಆಗೋಣ ಅಂತ. ಆದರೆ ನೀನು ಆಗಲ್ಲ ಆಗಲ್ಲ ಅಂತ ಈ ವಿಷಯ ಮುಚ್ಚಿಡ್ತಾ ಬಂದೆ. ಈಗ ನೋಡಿದ್ರೆ ನಿಮ್ಮ ತಾಯಿ ನಾನು ಈ ಮದುವೆಗೆ ಒಪ್ಪಿದ್ದೀನಿ ಅಂತಾರೆ, ನಮ್ಮ ಅಕ್ಕ ನಿಮ್ಮ ಮನೆಯವ್ರು ಎಲ್ಲರೂ ಒಪ್ಕೋಬೇಕು ಅಂತಾರೆ.
ರಾಜೀವ್, ನೀವೇ ಹೇಗಾದ್ರೂ ಮಾಡಿ ನಿಮ್ಮ ಅಕ್ಕಂಗೆ ಅರ್ಥ ಮಾಡಿಸಿ.
ಇಲ್ಲ ರಂಜಿತಾ, ಯಾವುದೇ ಕಾರಣಕ್ಕೂ ನಮ್ಮ ಅಕ್ಕನ ಮಾತು ನಾನು ತೆಗ್ದಾಕಕ್ಕಾಗಲ್ಲ. ಯಾಕಂದ್ರೆ ಅವಳನ್ನು ನೋಡ್ಕೋಬೇಕು ಅಂತಾನೆ ಇದುವರೆಗೂ ಮದುವೆ ಆಗದೆ ಇಡೀ ಜೀವನನ ನನಗೋಸ್ಕರ ಮೀಸಲಿಟ್ಟಿದ್ದಾಳೆ. ಹಾಗಿರುವಾಗ ಅವಳು ಹೇಳ್ದಾಗೆ ನಾನು ಕೇಳಲೇಬೇಕಲ್ವಾ?
ಹೌದು, ಆದ್ರೆ ನಿಮ್ಗೆ ಗೊತ್ತಲ್ಲ ನಮ್ಮನೇಲಿ ಈ ಮದ್ವೆಗೆ ಯಾರು ಒಪ್ಕೊಳ್ಳಲ್ಲ ಅಂತ.
ಹೇಗಾದ್ರೂ ಮಾಡಿ ಒಪ್ಸು ರಂಜಿತಾ, ಪ್ಲೀಸ್.
ರಾಜೀವ.
ಹಾ, ಬಂದೆ ಅಕ್ಕ, ಒಂದು ನಿಮಿಷ ಬಂದೆ.
ಅಮ್ಮ, ಈಗ ಏನ್ ಮಾಡೋದಮ್ಮ? ಅದೇ ನಂಗೂ ಗೊತ್ತಾಗ್ತಿಲ್ಲ ರಂಜಿತಾ. ನಿಮ್ಮಪ್ಪ ಬೇರೆ ಫೋನ್ ಮಾಡಿದ್ರು, ನೀನ್ ಯಾಕೆ ರಂಜಿತನ್ ಜೊತೆ ಇದ್ಯಾ, ಈ ಕ್ಷಣ ಹೊರಟು ಬಾ ಅಂತ. ನಿನಗೆ ರಂಜಿತಾ ಬೇಕು ಅಂದ್ರೆ ಅಲ್ಲೇ ಇರು, ನಾನ್ ಬೇಕು ಅಂದ್ರೆ ಇಲ್ಲಿಗೆ ಬಾ ಅಂತ ಹೇಳಿದ್ರು. ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿಲ್ಲ. ಅಮ್ಮ, ಒಂದ್ ಕೆಲಸ ಮಾಡು, ನೀನು ನನಗೆ ನೀವೇ ಬೇಕು, ರಘು ರಚನಾನೇ ಬೇಕು ಅಂತ ಸುಳ್ಳು ಹೇಳಿ ಅಲ್ಲಿಗೆ ಹೋಗು. ನಿಧಾನಕ್ಕೆ ಅಪ್ಪ, ಅಣ್ಣ, ಅತ್ತಿಗೆ ಎಲ್ರ ಮನಸ್ಸು ಚೇಂಜ್ ಆದ್ಮೇಲೆ ನನ್ನ ವಿಷಯ ಹೇಳು. ಆಗ ಎಲ್ಲರೂ ಈ ಮದ್ವೆಗೆ ಒಪ್ಕೊಂಡೇ ಒಪ್ಕೋತಾರೆ. ಅಮ್ಮ, ನನಗೆ ರಾಜೀವ್ನ ಬಿಟ್ಟಿರಕ್ಕಾಗಲ್ಲಮ್ಮ, ಪ್ಲೀಸ್. ಏನು, ನಾನು ಅಲ್ಲಿಗೆ ಹೋಗ್ಬೇಕಾ? ರಘು ರಚನಾ ಎಲ್ಲಿರ್ತಾರೋ ಅಲ್ಲಿರಕ್ ನನಗಿಷ್ಟ ಇಲ್ಲ ಕಣೆ, ನಾನಂತೂ ಅಲ್ಲಿಗೆ ಹೋಗಲ್ಲ. ಅಲ್ಲ, ನಿನ್ನ ನಂಬ್ಕೊಂಡು ನಾನು ಬಂದ್ರೆ ನೀನ್ ನನ್ನನ್ನೇ ಹೋಗು ಅಂತಿದ್ಯಲ್ಲ. ಅಮ್ಮ, ನನ್ನ ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೋ. ರಾಜೀವ್ ಅಕ್ಕ ಹೇಳಿದ್ನ ನೀನ್ ಕೇಳಿಸ್ಕೊಂಡೆ ತಾನೆ? ನಿಮ್ಮನೇಲಿ ಎಲ್ರೂ ಒಪ್ಪಿದ್ರೆ ಮಾತ್ರ ಈ ಮದುವೆ ಅಂತ ಹೇಳಿದ್ರು.
ರಾಜೀವ್ ಅವ್ರ ಅಕ್ಕನ ಮಾತನ್ನ ತೆಗ್ದು ಹಾಕಲ್ಲ ಅಂತ ಕಾಣಿಸುತ್ತೆ. ಈಗ ನಾನು ಏನ್ ಮಾಡ್ಲಮ್ಮ? ಅಮ್ಮ ಪ್ಲೀಸ್ ಅಮ್ಮ, ಇದು ಒಂದು ವಿಷಯದಲ್ಲಿ ನನಗೆ ನೀನು ಸಹಾಯ ಮಾಡು. ನಾಳೆ ನಿನಗೆ ಏನೇ ಪ್ರಾಬ್ಲಮ್ ಬಂದ್ರು ನಾನು ನಿನ್ ಜೊತೆ ಇರ್ತೀನಿ. ಅಲ್ಲಮ್ಮ ರಂಜಿತಾ, ನೀವೇ ಬೇಕು ಅಂತ ನಾನು ವಾಪಸ್ ಮನೆಗೆ ಹೋದ್ರು ಅಪ್ಪಂಗೆ ನಿನ್ ಮೇಲಿರೋ ಕೋಪ ಕಡಿಮೆ ಆಗುತ್ತೆ ಅಂತ ತಿಳ್ಕೊಂಡಿದ್ಯಾ? ಖಂಡಿತ ಇಲ್ಲ. ಇನ್ ಯಾವತ್ತೂ ರಂಜಿತಾನ ನೋಡಕ್ಕೂ ಹೋಗ್ಬಾರ್ದು, ಅವಳನ್ ಮಾತು ಆಡಿಸ್ಬಾರ್ದು ಅಂತ ನನ್ನ ಹತ್ರ ಭಾಷೆ ತಗೋತಾರೆ. ನಿನಗೆ ಗೊತ್ತಾನೆ ನಿಮ್ಮ ಅಪ್ಪನ ಬುದ್ಧಿ ಎಂತದ್ದು ಅಂತ? ಗೊತ್ತಮ್ಮ, ಆದ್ರೆ ನನ್ನ ಪರಿಸ್ಥಿತಿ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡು. ರಾಜೀವ್ ಇಲ್ದೆ ಖಂಡಿತ ನನಗಿರಕ್ಕಾಗಲ್ಲಮ್ಮ, ಪ್ಲೀಸ್. ಸರಿ, ನಾನೀಗಲೇ ಹೊರಡ್ತೀನಿ. ಆದಷ್ಟು ನಿಮ್ಮಪ್ಪನ, ರಘುನ, ರಚನಾನ ಎಲ್ರನ್ನೂ ಈ ಮದ್ವೆಗೆ ಒಪ್ಸಕ್ಕೆ ಪ್ರಯತ್ನ ಪಡ್ತೀನಿ. ನೀನ್ ಹುಷಾರು. Thanks ಅಮ್ಮ, ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡ. ರಾಜೀವ್ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ನಾನು ನಿನಗೆ ಆಗಾಗ ಫೋನ್ ಮಾಡ್ತಿರ್ತೀನಿ, ನೀನು ನನಗೆ ಅವಾಗ ಅವಾಗ ಫೋನ್ ಮಾಡು. ಸರಿ, ನನಗೇನು ಅವ್ರ ಮೂರು ಜನ ಜೊತೆ ಇರಬೇಕು ಅನ್ನೋ ಆಸೆ ಇಲ್ಲ. ನಾನು ನಿನಗೋಸ್ಕರ ಇಲ್ಲಿಂದ ಹೋಗ್ತಾ ಇದ್ದೀನಿ, ಅದು ನಿನಗೆ ನೆನಪಿರ್ಲಿ. ಗೊತ್ತಮ್ಮ, ನೀನು ನನ್ನ ಎಷ್ಟು ಪ್ರೀತಿ ಮಾಡ್ತೀಯ, ನನಗೋಸ್ಕರ ನೀನು ಎಷ್ಟು ಸಪೋರ್ಟ್ ಮಾಡ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. Thanks ಅಮ್ಮ, thank you so much. Radha ರಂಜಿತಾನ ರಾಜೀವ್ ಮನೇಲೆ ಬಿಟ್ಟು ಅಲ್ಲಿಂದ ತನ್ನ ಮನೆಗೆ ಹೋಗ್ತಾಳೆ. ನನ್ನಿಂದ ಅಮ್ಮಂಗೆ ತುಂಬಾನೇ ಕಷ್ಟ ಆಯ್ತು.
ರಂಜಿತಾ, ಯಾಕೆ ರಂಜಿತಾ, ಏನಾಯ್ತು? ಯಾಕೆ ಅಳ್ತಾ ಇದೆಯಾ?
ಅಮ್ಮ, ಅಪ್ಪ, ಅಣ್ಣ, ಅತ್ತಿಗೆ ಎಲ್ರನ್ನೂ ಒಪ್ಪಿಸ್ತೀನಿ ಅಂತ ಹೋಗಿದ್ದಾರೆ. ಅವ್ರ ಈ ಮದ್ವೆಗೆ ಒಪ್ಕೋತಾರೋ ಇಲ್ವೋ ಅಂತ ಭಯ ಆಗ್ತಿದೆ.
ಖಂಡಿತ ಒಪ್ಕೋತಾರೆ, ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ.
ರಾಜೀವ್, ಅಕಸ್ಮಾತ್ ನಮ್ಮಣ್ಣ, ಅತ್ತಿಗೆ, ಅಪ್ಪ ಈ ಮದ್ವೆಗೆ ಒಪ್ಕೊಳ್ಳಿಲ್ಲ ಅಂದ್ರೆ ನೀವು ನಿಮ್ಮ ಅಕ್ಕನ್ನ ಕನ್ವಿನ್ಸ್ ಮಾಡ್ತೀರಾ? ಹೇಗೂ ರಂಜಿತಾ ತಾಯಿ ಮದ್ವೆಗೆ ಒಪ್ಕೊಂಡಿದಾರಲ್ವಾ, ಮದ್ವೆ ಮಾಡ್ಬಿಡು ಅಂತ.
ಅದು ರಂಜಿತಾ, ನಮ್ಮ ಅಕ್ಕನ್ನ ಕನ್ವಿನ್ಸ್ ಮಾಡೋದು ತುಂಬಾನೇ ಕಷ್ಟ. ನೋಡೋಣ, ನಿಮ್ಮ ತಾಯಿ ಹೋಗಿದಾರಲ್ವಾ, ಏನು ಎತ್ತ ಅಂತ ಗೊತ್ತಾಗುತ್ತೆ. ಸರಿ ಬಾ, ನೀನೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ಅಪ್ಪ, ಮೊದಲೇ ಅಮ್ಮನ ಮನ್ಸಿಗೂ ನೋವಾಗಿರುತ್ತೆ, ರಂಜಿತಾ ಈ ರೀತಿ ಎಲ್ಲ ಮಾಡಿದ್ಲಲ್ಲ ಅಂತ. ನೀವು ನೋಡಿದ್ರೆ ಅಮ್ಮನ ಹತ್ರ ಇಷ್ಟು ಕೋಪವಾಗಿ ಕಡಾಖಂಡಿತವಾಗಿ ನಿನಗೆ ರಂಜಿತಾ ಬೇಕು ಅಂದ್ರೆ ಅಲ್ಲೇ ಇರು, ನಾನು ಬೇಕು ಅಂದ್ರೆ ಇಲ್ಲಿಗೆ ಬಾ ಅಂತ ಹೇಳಿದ್ರಲ್ಲ. ಇನ್ನೇನು ಮಾಡು ಅಂತೀಯಪ್ಪ? ಇಷ್ಟೆಲ್ಲ ಅವಾಂತರಗಳಾಗಿರೋದಕ್ಕೆ ನಿಮ್ಮಮ್ಮನೇ ತಾನೇ ಕಾರಣ. ಇಷ್ಟೆಲ್ಲ ಆದರೂ ರಂಜಿತಾ ಅನ್ಕೊಂಡು ಹೋಗಿದ್ದಾಳೆ ಹೊರತು ಪಾಪ ರಘುಗೆ ನಾನು ಇದುವರೆಗೂ ಏನೂ ಸಪೋರ್ಟ್ ಮಾಡಿಲ್ಲ. ನಾನು ಒಂದು ಮನೆಯಿಂದ ಹೆಣ್ಣು ತಗೊಂಡು ಬಂದಿದ್ದೀನಿ.
ನನಗೂ ಮಗ ಸೊಸೆ ಇದ್ದಾರೆ, ಅವ್ರ ಜವಾಬ್ದಾರಿ ನನಗೂ ಇದೆ. ಹಾಗಂತ ಅವಳು ಯೋಚನೆ ಏನಾದ್ರೂ ಮಾಡಿದಾಳ ನೋಡು. ಅದಕ್ಕೆ ಅಷ್ಟು ಕಡಾ ಖಂಡಿತವಾಗಿ ನಿನಗೆ ರಂಜಿತಾ ಬೇಕು ಅಂದ್ರೆ ಅಲ್ಲೇ ಇರು, ನಾನ್ ಬೇಕು ಅಂದ್ರೆ ವಾಪಸ್ ಮನೆಗೆ ಬಾ ಅಂತ ಹೇಳಿದ್ದು. ಇಲ್ಲ ರಘು, ಇನ್ನ ನನ್ನಿಂದ ಸುಮ್ಮನಿರಕ್ಕಾಗಲ್ಲ. ನಾನು ಇವತ್ತಲ್ಲ ನಾಳೆ ಸರಿ ಹೋಗ್ತಾರೆ ಸರಿ ಹೋಗ್ತಾರೆ ಅಂತ ಕಾಯ್ತಾ ಇದ್ರೆ ಈ ರಂಜಿತಾ ಬೇರೆ ನಮ್ಮ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದು ಹೋದ್ಲು. ಈಗ ನಿಮ್ಮಮ್ಮನು ಅವಳು ತಾಳಕ್ಕೆ ಕುಣಿತೀನಿ ಅಂತ ಹೋಗಿದ್ದಾಳೆ. ಪಾಪ, ಇದರಲ್ಲಿ ಅಮ್ಮಂದೇನಪ್ಪ ತಪ್ಪಿದೆ? ರಂಜಿತಾ ಬೇರೆ ಯಾರನ್ನೋ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಅಮ್ಮಂಗೂ ಗೊತ್ತಿಲ್ಲ ತಾನೇ? ಇವಳು ರಾಹುಲ್ ಹತ್ರ ಮಾತಾಡ್ತಿದ್ದೀನಿ ಅಂತ ಹೇಳಿ ಆ ಹುಡುಗನ ಹತ್ರ ಫೋನಲ್ಲಿ ಮಾತಾಡ್ತಿದ್ಲೇನೋ. ಅಮ್ಮ ರಾಹುಲ್ ಹತ್ರನೇ ಮಾತಾಡ್ತಿದ್ದಾಳೆ ಅಂತ ಅನ್ಕೊಂಡಿದ್ದಾರೆ. ರಂಜಿತಾ ಈ ರೀತಿ ಎಲ್ಲ ಮಾಡ್ತಾಳೆ ಅಂತ ಪಾಪ ಅಮ್ಮಂಗೂ ಹೇಗೆ ಗೊತ್ತಾಗ್ಬೇಕು? ಹೌದು, ನೀನ್ ಹೇಳೋ ಮಾತನ್ನ ನಾನು ಒಪ್ಕೊಳ್ತೀನಿ. ನಿಮ್ಮಮ್ಮ ರಂಜಿತಾ ರಾಹುಲ್ ಜೊತೆನೆ ಮಾತಾಡ್ತಿದ್ದಾಳೆ ಅಂತಾನೆ ತಿಳ್ಕೊಂಡಿದ್ದಿದ್ದು. ಅವಳು ಪ್ರೀತಿಸ್ತಿರೋ ಹುಡುಗನ ಜೊತೆ ದಿನ ಫೋನಲ್ಲಿ ಮಾತಾಡ್ತಾಳೆ ಅಂತ ಅವಳಿಗೂ ಗೊತ್ತಿರ್ಲಿಲ್ಲ. ಆದ್ರೆ ರಂಜಿತಾ ಬರ್ದಿಟ್ ಪತ್ರ ಇವಳು ಓದಿದ್ಲು ತಾನೆ, ಇವಳಿಗೂ ಎಲ್ಲ ವಿಚಾರ ಗೊತ್ತಾಯ್ತು ತಾನೆ. ಹಾಗಿದ್ದಾಗ ರಂಜಿತಾ ಇವಳಿಗೆ ಫೋನ್ ಮಾಡಿದಾಗ ಇವಳು ಏನ್ ಹೇಳ್ಬೇಕು? ನಮ್ಮ ಸಂಬಂಧನೇ ಕಡ್ಕೊಂಡು ಹೋಗಿರೋಳು ಮತ್ತೇನಕ್ಕೆ ಫೋನ್ ಮಾಡಿದೆ ಅಂತ ಕೇಳ್ಬೇಕು ತಾನೆ. ಅದನ್ ಬಿಟ್ಬಿಟ್ಟು ಅವಳು ಕರೆದ್ಲು, ಇವಳು ಹೋದ್ಲಂತೆ.
ಮಾವ, ನನಗನ್ನಿಸ್ತಿದೆ ಅತ್ತೆ ಖಂಡಿತ ರಂಜಿತಾ ಜೊತೆ ಇರಲ್ಲ. ಯಾಕಂದ್ರೆ ಅವರು ನಿಮ್ಮನ್ ಬಿಟ್ಟು ಯಾವತ್ತೂ ಇದ್ದಿಲ್ಲ, ಇರೋದೂ ಇಲ್ಲ. ಹಾಗಾಗಿ ಅತ್ತೆ ಇಲ್ಲಿಗೆ ಬಂದೇ ಬರ್ತಾರೆ. ಅವ್ರು ಬಂದ್ಮೇಲೂ ನೀವು ಇದೇ ರೀತಿ ಕೋಪ ಮಾಡ್ಕೊಂಡು ಅವ್ರ ಮೇಲೆ ಕೂಗಾಡೋದು ರೇಗಾಡೋದು ಮಾಡಬೇಡಿ.
ಮೊದ್ಲು ಬರ್ಲಿ ರಚನಾ, ಆಮೇಲೆ ಮಿಕ್ಕಿದ ವಿಷಯ.
ಅತ್ತೆ.
ರಾಧಾ, ಅಮ್ಮ.
ರೀ, ನೀವು ಹೇಳ್ದಾಗೆ ನಾನು ರಂಜಿತನ ಬಿಟ್ಟು ವಾಪಸ್ ಇಲ್ಲಿಗೆ ಬಂದಾಯ್ತು. ಇನ್ಮೇಲೆ ನನಗೂ ನನ್ನ ಮಗಳಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಸರಿ ಬಿಡಿ, ಆಯ್ತು, ಎಲ್ಲ ನನ್ನ ಕರ್ಮ. ಅತ್ತೆ, ಮಾವ, ಪಾಪ ಅತ್ತೆ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದಾರೆ. ನೀವು ಮಾತಾಡಿದ್ದು ಅವ್ರ ಮನ್ಸಿಗೆ ತುಂಬಾ ಬೇಜಾರಾಗಿದೆ.
ಸ್ವಲ್ಪ ಹೊತ್ತು ಆಮೇಲೆ ಅವಳೇ ಸರಿ ಹೋಗ್ತಾಳೆ. ರಚನಾ, ಅಡುಗೆ ಮಾಡ್ಬಿಡು. ಅಮ್ಮನೂ ಅಲ್ಲಿಂದ ಸುಸ್ತಾಗಿ ಬಂದಿದ್ದಾರೆ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ.
ಸರಿ ರೀ.
ಅಪ್ಪ, ಹೋಗಿ ನೀವು ಸ್ವಲ್ಪ ಹೊತ್ತು ಅಮ್ಮನ ಜೊತೆ ಇರಿ, ಆಗ ಅಮ್ಮನ ಮನಸ್ಸು ತಿಳಿ ಆಗುತ್ತೆ. ಸರಿ. ಮದುವೆ ಬೇರೆ ನಿಂತು ಹೋಯ್ತು. ಈಗ ರಾಹುಲ್ ತಂದೆಗೆ ನಾನು ಹೇಗೆ ಮುಖ ತೋರ್ಸೋದು? ಎಲ್ಲರೂ ಸೇರಿ ನನ್ನ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದ್ರು ಅಷ್ಟೇ.
ಇವಾಗ್ಲೂ ರಾಧಾ ತನ್ನ ಮಗಳಿಗೋಸ್ಕರ ವಾಪಸ್ ಮನೆಗೆ ಬಂದಿರ್ತಾಳೆ ಹೊರತು ತನ್ನ ಗಂಡ ಮಗ ಸೊಸೆಗೋಸ್ಕರ ಅಲ್ಲ. ರಾಧಾ ಅವ್ರ ಮೂರ್ ಜನನ್ನು ರಂಜಿತಾ ರಾಜೀವ್ ಮದ್ವೆಗೆ ಒಪ್ಪಿಸ್ತಾಳ? ಅವ್ರ ಮೂರ್ ಜನನು ಈ ಮದ್ವೆಗೆ ಒಪ್ಕೋತಾರ? ರಾಜೀವ್ ರಂಜಿತಾ ಮದ್ವೆ ನಡೆಯುತ್ತಾ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.